ಯಾವ ವಿಷಯ ಹೇಳಿ? ಇವತ್ತಿನ ನಮ್ಮ ಹೋರಾಟದ ಉದ್ದೇಶ ಏನಪ್ಪಾ ಅಂತಂದ್ರ, ಮೊದಲನೇದಾಗಿ ಇವತ್ತಿನ ಸರ್ಕಾರ, ಕಾರ್ಖಾನೆ ಮಾಲೀಕರು ರಾಜ್ಯಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ರೈತರ ಮೇಲೆ ಮರಣ ಶಾಸನ ಬರೆಯುವಂತ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ದಿವಸ ಪಕ್ಕದ ಮಹಾರಾಷ್ಟ್ರ ರಾಜ್ಯ 3500 ರೂಪಾಯಿ ಕಬ್ಬಿನ ದರ ಘೋಷಣೆ ಮಾಡಿದರು. 20 ತಾರೀಕು ಕಾರ್ಖಾನೆ ಚಾಲೂ ಮಾಡೋರ. ನಮ್ಮ ಹೋರಾಟದಿಂದ ಇವತ್ತಿನ ಕಾರ್ಖಾನೆ ಚಾಲೂ ಮಾಡಿಲ್ಲ. ಇವ್ರಿಗೆ ಏನಾರ ಸ್ವಲ್ಪ ಸರ್ಕಾರಕ್ಕ ಕಣ್ಣು, ಕಿವಿ, ಮೂಗ, ಮಾನ, ಮರ್ಯಾದೆ ಅನ್ನೋದು ಇತ್ತಪ್ಪ ಅಂತಂದ್ರ, ನಾಳೆ ನವೆಂಬರ್ 1ನೇ ತಾರೀಕು ನಮ್ಮ ಜಿಲ್ಲೆಯ, ರಾಜ್ಯದ ರಾಜ್ಯೋತ್ಸವ ದಿವಸ ರೈತರಿಗೆ ಸಿಹಿ ಸುದ್ದಿ ಕೊಟ್ರೆ ಒಳ್ಳೇದು. ಇಲ್ಲಪ್ಪ ಅಂತಂದ್ರೆ ಎಲ್ಲಾ ಫ್ಯಾಕ್ಟರಿ ಮುತ್ತಿಗೆ ಹಾಕಿ ರೈತ ಬೀದಿಗೆ ಇಳಿಯುವಂತ ಕಾರಣ ಸಂದರ್ಭ ತರುವಂತ ಕೆಲಸ ಇವತ್ತಿನ ಸಿದ್ದರಾಮಯ್ಯನವರು ಸರ್ಕಾರ ಮಾಡತೈತಿ. ದಯವಿಟ್ಟು ಯಾವುದೇ ಕಾರಣಕ್ಕೆ ಎಚ್ಚೆತ್ತು ಕೊಟ್ಟ ಇವತ್ತೇನಾರ ಅವರು ರೈತರ ಅನ್ನ ಉಣ್ಣಾತೀರಪ್ಪ ಅಂತಂದ್ರ, ಜೀವ ರೈತರ ಹೆಸರ ಮೇಲೆ ಬದುಕಾತೀರಂದ್ರ, ರೈತಿಗೆ ಮಹಾರಾಷ್ಟ್ರ ಮಾದರಿ ಒಳಗ ಬೆಲೆ ಕೊಡಲೇಬೇಕು. ಇಲ್ಲಂದ್ರ ನೋಡ್ರಿ, ಮಹಾರಾಷ್ಟ್ರ ಮಾದರಿ ಒಳಗೆ ಸದ್ಯ ನಮ್ಮ ಬೇಡಿಕೆ 5000 ಐತಿ. ಮಹಾರಾಷ್ಟ್ರದಾಗ 3750 ರೂಪಾಯಿ ಪಂಢರಪುರ ಕಾರ್ಖಾನೆ ಆಲ್ರೆಡಿ ಚಾಲೂ ಮಾಡೈತಿ. ಒಬ್ರು 3500 ಮಾಡ್ಯಾರ. ಎಲ್ಲಾ ಮಾಡ್ತು ಅಂತ 10 ತಾರೀಕು ಗಡುವು ಕೊಟ್ಟಿದ್ದಾರೆ ನಮ್ಮ ರಾಜು ಶೆಟ್ಟಿ ಸರ್, ಮಹಾರಾಷ್ಟ್ರದ MP ಅವರು. ಇವತ್ತರ ಕರ್ನಾಟಕದಾಗ ಇವತ್ತು ನೀತಿ ಇಲ್ಲದಂತ ರಾಜಕಾರಣಿ, ಜನ ಒಡೆಯುವಂತ ಇವತ್ತಿನ ಸರ್ಕಾರ, ರೈತರು ಬೀದಿ ತರುವಂತ ಸರ್ಕಾರ. ದಯವಿಟ್ಟು ಏನಾರ ಈ ಸಾರಿ ದರ ಘೋಷಣೆ ಮಾಡದೇ ಇದ್ರೆ ರೈತರು ಕ್ರಾಂತಿಕಾರಿಯಾಗಿ ಹೋರಾಟ ಮಾಡಲಿಕ್ಕೆ ಸದ್ಯ.
Okay, okay, okay.